ಮೀನುಗಾರರಿಗೆ ಸಮಸ್ಯೆ ಆಗ್ತದೆ ಅಂತ ಹೇಳಿ.
ಅವ್ರು ಸರ್ವೆನೇ ಮಾಡೋದು ಬೇಡ.
ಮೀನುಗಾರರಿಗೆ ಯಾವುದೇ ಕಾರಣಕ್ಕೆ ಸಮಸ್ಯೆ ಆಗೋದಿಲ್ಲ. ಸಮಸ್ಯೆ ಆಗ್ತದಂದ್ರೆ ಆ ಪ್ರಾಜೆಕ್ಟನ್ನು ಕೈ ಬಿಡ್ತೀನಿ.
ಸರ್, ಈಗ ಹೊನ್ನಾವರ ಟೊಂಕ ಭಾಗದ
ನಾನು ಹೋಗಿ ಮೀಟಿಂಗ್ ಮಾಡಿ ಹೇಳಿದ್ದೇನೆ. ಮಾಡ್ಲಿಕ್ಕೆ ಶುರುವಾದ ತಕ್ಷಣ ದೊಡ್ಡ ದೊಡ್ಡವ್ರು ಹೋಗಿ ಹಾಗೆ ಹೀಗೆ ಅಂದೇಳಿ ಎಲ್ಲರೂ ಹೇಳಿದ್ರು, ಮಾಡಲಿಲ್ಲ. ನಾನು ಹೇಳಿದ್ದೇನೆ, ಎಷ್ಟು ಮನೆ ಹೋಗ್ತದೆ ಸರ್ವೆ ಮಾಡಲಿ, ಕೂತ್ಕೊಂಡು ಮೀಟಿಂಗ್ ಮಾಡುವ, ಆ ನಂತರ ನಿಮಗೆ ತೊಂದರೆ ಆಗ್ತದೆ ಬೇಡ ಅಂತ ಹೇಳಿದ್ರೆ ಕೈ ಬಿಡುವ ಅಂತ ಹೇಳಿದೆ. ನಮಗೆ ನಮಗೆ ಯಾರೂ ಸ್ಪಂದಿಸಲಿಲ್ಲ.
ಸರ್,
ಅಂದರೆ ರಾತ್ರಿ ಬೆಳಗಾಗೋಲ್ಲರಿಗೆ ಮಾಡ್ತಾ ಇಲ್ಲ. ನಾನು ಪಬ್ಲಿಕ್ ಮೀಟಿಂಗಲ್ಲಿ, ಪಬ್ಲಿಕ್ ಸ್ಟೇಜಲ್ಲೇ ಅನೌನ್ಸ್ ಮಾಡಿದ್ದೆ, ಕೇಣಿ ಬಂದರ್ ಆಗ್ತಾ ಇದೆ, ನಾಲ್ಕು ಸಾವಿರ ಕೋಟಿ ರೂಪಾಯಿಂದು ನಿರುದ್ಯೋಗಿ ಸಮಸ್ಯೆ ಕ್ಲಿಯರ್ ಆಗ್ತದೆ, ನಮ್ಮ ಜ ಜಿಲ್ಲೆ ಅಭಿವೃದ್ಧಿ ಆಗ್ತದೆ ಅಂದೇಳಿ ಹೇಳಿದ್ದೇನೆ. ನನ್ನ ಗಮನಕ್ಕೆ ತರಬೇಕಲ್ಲ, ನಮ್ಮ ಗಮನಕ್ಕೆ ಬರಲಿಲ್ಲ. ಇವತ್ತು ಮನವಿ ಕೊಟ್ಟು ಹೋಗಿದ್ದಾರೆ. ಇಲ್ಲಿದು ಕೇಣಿದು
ಅಬ್ಜೆಕ್ಷನ್ ಇದೆ ಅಂತ ಹೇಳಿದ್ರು.
ಹಾಂ ಅಬ್ಜೆಕ್ಷನ್ ಮಾಡಬೇಕು ಅಂದೇಳಿ. ನಾವು ಈಗ ಸರ್ವೆ ಮಾಡ್ತಾ ಇದ್ದಾರೆ. Survey report feasibility hundred percent perfect ಆದರೆ ಕೇಣಿಲಿ ಬಂದರ ಆಗ್ತದೆ, ಇಲ್ಲ ಅಂದರೆ ಆಗೋದಿಲ್ಲ.
ಮೀನುಗಾರರಿಗೆ ಸಮಸ್ಯೆ ಆಗ್ತದೆ ಅಂತ ಹೇಳಿ.
ಅವ್ರು ಸರ್ವೆನೇ ಮಾಡೋದು ಬೇಡ.
ಮೀನುಗಾರರಿಗೆ ಯಾವುದೇ ಕಾರಣಕ್ಕೆ ಸಮಸ್ಯೆ ಆಗೋದಿಲ್ಲ. ಸಮಸ್ಯೆ ಆಗ್ತದಂದ್ರೆ ಆ ಪ್ರಾಜೆಕ್ಟನ್ನು ಕೈ ಬಿಡ್ತೀನಿ.
ಸರ್, ಈಗ ಹೊನ್ನಾವರ ಟೊಂಕ ಭಾಗದ.
ನಾನು ಹೋಗಿ ಮೀಟಿಂಗ್ ಮಾಡಿ ಹೇಳಿದ್ದೇನೆ. ಮಾಡ್ಲಿಕ್ಕೆ ಶುರುವಾದ ತಕ್ಷಣ ದೊಡ್ಡ ದೊಡ್ಡವ್ರು ಹೋಗಿ ಹಾಗೆ ಹೀಗೆ ಅಂದೇಳಿ ಎಲ್ಲರೂ ಹೇಳಿದ್ರು, ಮಾಡಲಿಲ್ಲ. ನಾನು ಹೇಳಿದ್ದೇನೆ, ಎಷ್ಟು ಮನೆ ಹೋಗ್ತದೆ ಸರ್ವೆ ಮಾಡಲಿ, ಕೂತ್ಕೊಂಡು ಮೀಟಿಂಗ್ ಮಾಡುವ, ಆ ನಂತರ ನಿಮಗೆ ತೊಂದರೆ ಆಗ್ತದೆ ಬೇಡ ಅಂತ ಹೇಳಿದ್ರೆ ಕೈ ಬಿಡುವ ಅಂತ ಹೇಳಿದೆ. ನಮಗೆ ನಮಗೆ ಯಾರೂ ಸ್ಪಂದಿಸಲಿಲ್ಲ. ನಾನು ನಾನು ಹೇಳಿದ್ರು ಅವರು ಬೇರೆಯವರನ್ನೇ ಅವಲಂಬಿಸ್ಕೊಂಡಿದ್ದಾಗ ಮಾತಾಡೋದು. ನಾನೇನು ಮಾತಾಡ್ಲಿಕ್ಕೆ ಹೋಗಲಿಲ್ಲ.
ಸರ್, ಅವ್ರ ಮೇಲೆ ಹಾಕಿರೋ ಕೇಸ್ ಏನಾದ್ರು ವಾಪಸ್ ತಗೊಳ್ತದೆ ಸರ್ಕಾರ?
ತಗೊಳ್ಬೇಕು,
ನಿಮ್ಗೆ ನಿಮಗೆ
ಹೌದು, ನನ್ನ ಕ್ಷೇತ್ರದವರು, ನನ್ನ ಮತದಾರರು, ನನ್ನನ್ನು ಆಯ್ಕೆ ಮಾಡಿದವರು.
ಅವರನ್ನು ವಾಪಸ್ ತಗೊಳ್ಳಿ ಅಂತ ಮುಖ್ಯಮಂತ್ರಿಗಳವರು ಪತ್ರ ಬರ್ತಾರೆ.
ತಗೊಳ್ತೇವೆ ತಗೊಳ್ತೇವೆ.
ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.